ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನಲ್ಲಿರುವ ಈ ಮಂಟಪದ ವಿಶೇಷತೆಯನ್ನು ಹಾಗೂ ಇಲ್ಲಿರುವ ದೇವಾಲಯದ ವಿಶೇಷತೆಯನ್ನು ಸುಮಾರು ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಚಾನಲ್ಗೆ ಬೆಂಬಲವನ್ನು ನೀಡಿ ಅಂತ ಕೇಳ್ಕೊಳ್ತಾ ಬನ್ನಿ ಈ ವಿಶಿಷ್ಟ ಮಂಟಪ ದೇವಾಲಯವನ್ನು ತಿಳ್ಕೊಳ್ಳೋಣ. ಈ ದೇವಾಲಯದ ನಿರ್ಮಾಣ ಚೋಳರ ಕಾಲದಲ್ಲಿ ಆಗಿದ್ದು, ನಂತರ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿದ್ದ ಹದಿನಾಡು ಭಾಗದ ಮುಖ್ಯಸ್ಥ ಸಿಂಗದೀಪ ದೇವಭೂಪಾಲ ಈ ದೇವಾಲಯವನ್ನು 1550ರಲ್ಲಿ ಜೀರ್ಣೋದ್ಧಾರ ಮಾಡಿಸಿ ಅದರ ಅಭಿವೃದ್ಧಿ ಕಾರ್ಯಕ್ಕೆ ನೆರವಾಗುತ್ತಾರೆ. ಮತ್ತೊಮ್ಮೆ ಈ ದೇವಾಲಯದ ಮರು ಜೀರ್ಣೋದ್ಧಾರ ಕಾರ್ಯ ನಡೆದಿದ್ದು 1664ರಲ್ಲಿ ದೇವಭೂಪಾಲನ ಮೊಮ್ಮಗನಾದ ಮುದ್ದಭೂಪನಿಂದ ಮತ್ತೊಮ್ಮೆ ಜೀರ್ಣೋದ್ಧಾರ ನಡೆಯುತ್ತದೆ. ಮೈಸೂರು ಸಂಸ್ಥಾನದ ಮೊದಲ ದಿವಾನರಾಗಿದ್ದ ಪೂರ್ಣಯ್ಯ ಅವರ ಕಾಲದಲ್ಲಿಯೂ ಕೂಡ ಈ ದೇವಾಲಯವನ್ನು ಮತ್ತಷ್ಟು ಜೋಪಾನವಾಗಿ ಸಂರಕ್ಷಣೆ ಮಾಡಲಾಗುತ್ತದೆ. ದೇವಾಲಯದ ಹಿಂಭಾಗದಲ್ಲೇ ದಿವಾನ್ ಪೂರ್ಣಯ್ಯ ಅವರು ವಾಸವಿದ್ದ ಬಂಗಲೆಯನ್ನು ಕಾಣಬಹುದು. ಪ್ರಸ್ತುತ ವಸ್ತು ಸಂಗ್ರಹಾಲಯವಾಗಿದೆ. ಪೂರ್ಣಯ್ಯ ಅವರಿಗೆ ಸಂಬಂಧಿಸಿದ ಹಲವಾರು ದಾಖಲೆಗಳನ್ನು ಇಲ್ಲಿ ಸಂರಕ್ಷಣೆ ಮಾಡಲಾಗಿದೆ. ಮಂಟಪದ ಸುತ್ತ ಬಳೆಯ ಆಕಾರದಿಂದ ಇದಕ್ಕೆ ಸ್ಥಳೀಯವಾಗಿ ಬಳೆ ಮಂಟಪ ಎಂದೇ ಕರೆಯಲಾಗುತ್ತದೆ. ಆದರೆ ಇದರ ಮೂಲ ಹೆಸರು ಗೌರೀಶ್ವರ ದೇವಾಲಯ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಾರ ಎಂದಿನಂತೆ ಮತ್ತೊಂದು ಐತಿಹಾಸಿಕ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.